ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat, two B H K flat ಬಗ್ಗೆ ನಿಮಗೆ ಸತತವಾಗಿ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಈಗ ಟೂ ಬಿ ಎಚ್ ಕೆ ಬಗ್ಗೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದ್ದಾವೆ. ಸರ್, ನೀವು ಒನ್ ಬಿ ಎಚ್ ಎ ಜಾಸ್ತಿ ಕಮ್ಮಿ ತಿಳಿಸ್ತಾ ಇದ್ದೀರಾ, ಟೂ ಬಿ ಎಚ್ ಎ ಬಗ್ಗೆ ಮಾಹಿತಿ ಜಾಸ್ತಿ ಕೊಡಿ ಸರ್ ಅಂತ. ಖಂಡಿತವಾಗಿ ಇನ್ನು ಮುಂದೆ ನಾನು ಟೂ ಬಿ ಎಚ್ ಎದು ಸಹ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸದ್ಯದಲ್ಲಿ ಈಗ ಒನ್ ಬಿ ಎಚ್ ಕೆ ಫ್ಲಾಟ್ಗಳದ್ದು ಸುಮಾರು ಕಡೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ನಡೀತಾ ಇದೆ ಫ್ರೆಂಡ್. ಸಾಕಷ್ಟು ಜನ ಇಲ್ಲಿ ಬ್ಯಾಂಕಲ್ಲಿ ಯಾವ ಪರ್ಸೆಂಟೇಜು ಜಾಸ್ತಿ ಆಯಿತು, ನಾವು ಮಾಡಿಸ್ಕೊಂಡಿದ್ದೀವಿ ಅಂತಾರೆ, ಒಬ್ಬರು ಪರ್ಸೆಂಟೇಜ್ ಜಾಸ್ತಿ ಆಯಿತು ಅಂತ ಈ ಥರ ವಿಷಯಗಳು ಕಮೆಂಟಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ಇನ್ನೂ ಕೆಲವರು ಆ, ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ನಾನು ಸದ್ಯದಲ್ಲಿ ಒಬ್ಬರದ್ದು ಮಾತ್ರ ತಗೊಂತೀನಿ, ಯಾಕೆಂದರೆ ಸಾಕಷ್ಟು ಕಮೆಂಟ್ಗಳಲ್ಲಿ ವಿಡಿಯೋ ಲೆಂತ್ ಆಗುತ್ತೆ. ಸಿಂಪಲಾಗಿ ನಾನು ತಗೊಂತೀನಿ. ಈ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಬ್ಯಾಂಕ್ಗಳಲ್ಲಿ ನಿಮಗೆ ಸಾಲ ಪ್ರೊಸೆಸ್ ಅವ್ರು ಫೋನ್ ಮಾಡಿ ಕರೀತಾ ಇದ್ದಾರೋ, ಅಲ್ಲಿ ಸಾಕಷ್ಟು ಅವ್ರ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇದ್ದಾವೆ ಸರ್, ನಮಗೆ ಹನ್ನೆರಡು ಹದಿಮೂರು ಪರ್ಸೆಂಟು ನಮಗೆ ಹೇಳ್ತಾ ಇದ್ದಾರೆ ಸ ಇದ್ರ ಬಗ್ಗೆ ನಿಮ್ಗೇನೋ ತಿಳಿಸ್ತೀರಾ ಅಂತ ಕೇಳಿದರು. ಬಟ್ ಇಲ್ಲೂ ಇನ್ನೂ ಒಬ್ಬರು ಕೇಳಿದ್ದಾರೆ, ಅವ್ರ ಹೆಸರು ಸಂಧ್ಯಾ ಹಿರೇಮಠ ಅಂತ ಇವರು ತಿಳಿಸಿದ್ದಾರೆ. ಹಿರೇಮಠ ಅಂತ ಅವರು ಏನು ಕೇಳ್ತಾ ಇದ್ದಾರೆ ಅಂದರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿ ಎಮ್ ಒನ್ ಲ್ಯಾಕ್ನವರಿಗೆ ಲೋನ್ ಕೊಡ್ತಾರಾ ಮೊದಲು ತಿಳಿಸಿ ಸರ್ ಅಂತ ಇವರು ತಿಳಿಸಿದ್ದಾರೆ. ಅಂದರೆ ಪ್ರೈವೇಟ್ ಬ್ಯಾಂಕ್ಗಳಿಗಿಂತ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಲೋನ್ ಕೊಡ್ತಾರ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಇವರು ಕೇಳಿದ್ದಾರೆ ಸಂಧ್ಯಾ ಹಿರೇಮಠ ಅವರೇ. ನಿಮಗೆ ತಿಳಿಸೋದಿಷ್ಟೇ, ನೀವು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನೀವು ಏನು one B H A flat ನೀವು ತಗೊಂಡು ಇತ್ತೀಚಿನ ದಿನಗಳಲ್ಲಿ ಪ್ರೊಸೆಸ್ಸಿಗೆ ನೀವೇನು ಓಡಾಡ್ತಿದ್ರೋ ಅವರೇ ಸಹ ನಿಮ್ಮ ನಿಮಗೆ ಮೊದಲು ಫೋನ್ ಮಾಡ್ತಾರೆ. ನೀವು ಯಾವ ಬ್ಯಾಂಕಲ್ಲಿ ಅವರು ರಾಜೀವ್ ಗಾಂಧಿ ವಸತಿ ನಿಗಮದವ್ರು ನಿಮ್ಗೆ ಕೊಟ್ಟಿರ್ತಾರೋ ಆ ಬ್ಯಾಂಕ್ನ ನಿಮಗೆ ಫೋನ್ ಮಾಡ್ತಾರೆ. ಒಂದು ಬ್ಯಾಂಕ್ ಆಗಲಿ, ಎರಡು ಬ್ಯಾಂಕ್ ಆಗಲಿ. ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತ ಇಲ್ಲಿ ಅತಿ ಹೆಚ್ಚು ಪ್ರೈವೇಟ್ ಬ್ಯಾಂಕ್ಗಳಲ್ಲೇ ಇಲ್ಲಿ ನಿಮಗೆ ಕಾಣಿಸ್ತವೆ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಅವರು ಏನು ಸರ್ಕಾರದವರು ರಾಜೀವ್ ಗಾಂಧಿಗೆ ವಹಿಸಿರ್ತಾರೆ, ಅವರು ನಿಮಗೆ ಚಾಯ್ಸ್ ಮಾಡಿ ಅವರು ಸ ನಿಮಗೆ ಬ್ಯಾಂಕ್ಗಳಿಗೆ ಇಷ್ಟು ಲೀಸ್ಟ್ ಇಂಥ ಬ್ಯಾಂಕ್ಗಳಿಗೆ ನೀವು ತಗೊಳ್ಳಿ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅಂದರೆ ಎಸ್ ಬಿ I ಆಗಿರ್ಬೋದು, ಕೆನರಾ ಆಗಿರ್ಬೋದು, ಎಚ್ ಡಿ ಎಫ್ ಆಗಿರ್ಬೋದು, ಇಂಡಿಯನ್ ಬ್ಯಾಂಕ್ ಆಗಿರ್ಬೋದು, ಈ ಥರ ಸುಮಾರು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಆಲ್ಮೋಸ್ಟ್ ಇಲ್ಲಿ ಜಾಸ್ತಿ ಇಲ್ಲ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಅತಿ ಹೆಚ್ಚು ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಲ್ಲಿ ಕಾಣಿಲ್ಲ. ಆಲ್ಮೋಸ್ಟ್ ಎಲ್ಲ ರಾಜೀವ್ ಗಾಂಧಿ ವಸತಿ ನಿಗಮದ ಪ್ರೈವೇಟಲ್ಲೇ ಇರುತ್ತವೆ. ಹಾಗಾಗಿ ನೀವು ಸರಿ ವಿಸಿಟ್ ಮಾಡಿ ನಮಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೀವು ಕೊಡಿ ಅಂತ ಅವ್ರನ್ನ ರಾಜೀವ್ ಗಾಂಧಿ ವಸತಿ ನಿಮಗೆ ನೀವು ಕೇಳಬೇಕಾಗುತ್ತೆ. ಇಲ್ಲಿ ಸದ್ಯಕ್ಕೆ ಇಲ್ಲಿ.
ಜನಗಳ ಪ್ರಕಾರ ಮತ್ತು ಸಾಕಷ್ಟು ಜನ ನಾನು ವಿಚಾರಿಸಿದ್ದೀನಿ, ಸಾಕಷ್ಟು ಪ್ರೈವೇಟ್ ಬ್ಯಾಂಕ್ಗಳಲ್ಲೇ ತಿಳಿಸ್ತಾ ಇದ್ದಾರೆ. ಅವು ಹೆಸರು ನಾವು ಹೇಳಲ್ಲ ಯಾವ ಬ್ಯಾಂಕ್ಗಳು ಅಂತ. ಆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೆಲವೊಂದು ಒಂದು ಎರಡು ತಿಳಿಸಿದ್ದಾರೆ, ಬಟ್ ಅಲ್ಲಿ ಅದರಲ್ಲಿ ಯಾರೂ ಇನ್ನೂ ಪ್ರೊಸೆಸ್ಸಲ್ಲಿ ತಗೊಂಡಿಲ್ಲ. ಸದ್ಯಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅತಿ ಹೆಚ್ಚು ಇಲ್ಲ ಇಲ್ಲಿ, ಏನಿದ್ರು ಆ ಪ್ರೈವೇಟ್ ಬ್ಯಾಂಕ್ಗಳಲ್ಲೇ ಅಂತ ಹೇಳ್ಬೋದು. ಇವರು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಬಟ್ ಇಂಟ್ರೆಸ್ಟು ಜಾಸ್ತಿ ಇರ್ತವೆ ಪ್ರೈವೇಟ್ಗಳಲ್ಲಿ. ಇಷ್ಟು ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಲ್ಲಿ ಈ ಒನ್ ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಕಮ್ಮಿನೇ ಅಂತ ನಿಮಗೆ ತಿಳಿಸ್ತೀನಿ. ಎಲ್ಲ ಒಂದೋ ಎರಡೋ ಇರ್ಬೋದು ಅಷ್ಟೇ ರಾಷ್ಟ್ರೀಕೃತ ಬ್ಯಾಂಕ್ಗಳು. ನಾನು ಯಾವುದೇ ಕಾರಣಕ್ಕೂ ಹೆಸರು ಹೇಳಲ್ಲ, ಅವ್ರು ಹೇಳ್ಬಾರ್ದು. ಹಾಗಾಗಿ ಅದು ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವುದು ರಾಷ್ಟ್ರೀಕೃತ ಬ್ಯಾಂಕು, ಯಾವ ಪ್ರೈವೇಟ್ ಬ್ಯಾಂಕು ಈ ಥರ ಅಂತ ನಿಮ್ಗೆ ನಾನು ತಿಳಿಸೋದಿಷ್ಟೇ. ಏನು ನೀವು ಇತ್ತೀಚೆಗೆ ದಿನಗಳಲ್ಲಿ ಲೋನ್ ಸಾಕಷ್ಟು ಜನ ಓಡಾಡ್ತಾ ಇದ್ದೀರಾ, ಜಾಸ್ತಿ ಇಂಟ್ರೆಸ್ಟ್ ಆಯಿತು, ಕಮ್ಮಿ ಎಲ್ಲೂ ಸಿಕ್ಕಲ್ವ ಅಂತ. ಬಟ್ ನಿಮ್ಮ ಏನೇ ಇದ್ದರೂ ಪರ್ಚೇಸ್ ನಿಮ್ಮ ಡಿಮ್ಯಾಂಡ್ ಮೇಲೆ, ನಿಮ್ಮ ಅನುಕೂಲ ತಕ್ಕನಾಗೆ ನೀವು ಬ್ಯಾಂಕ್ಗಳು ಚೂಸ್ ಮಾಡಿ. ಆದಷ್ಟು ರಾಷ್ಟ್ರೀಕೃತ ಬ್ಯಾಂಕ್ಗಳು ಏನಾದ್ರು ಸಿಕ್ಕಿದ್ರೆ ಅಲ್ಲಿ ನೋಡಿ ಸ್ವಲ್ಪ ಟ್ರೈ ಮಾಡಿ. ನಿಮಗೆ ಸದ್ಯದಲ್ಲಿ ಅತಿ ಹೆಚ್ಚು ಇಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಒಂದು ಎರಡು ಇರಬೇಕು. ಬಟ್ ನೀವು ನೋಡಿ ಅತಿ ಹೆಚ್ಚು ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಲ್ಲಿ ಇಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಜನಗಳು ನಾನು ವಿಚಾರಿಸಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಕಡೆಯೂ ಕೇಳಿದ್ದೀನಿ, ಎಲ್ಲ ಪ್ರೈವೇಟ್ ಬ್ಯಾಂಕ್ಗಳೇ ಅಂತ ತಿಳಿಸ್ತಾ ಇದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಒಬ್ಬರು ಕೇಳ್ತಾ ಇದ್ದಾರೆ, ಸರ್ ನಮ್ಮ ಲೋನು ರಿಜೆಕ್ಟ್ ಆಗಿದ್ದಾವೆ, ಇದಕ್ಕೆ ನಮಗೆ ಕಾರಣ ಏನು ಸರ್, ಅಥವಾ ಯಾಕೋಸ್ಕರ ರಿಜೆಕ್ಟ್ ಆಗಿದ್ದಾರೆ? ನಮಗೆ ಲಾಗಿನ್ ಆಗಿದ್ದೀವಿ, ಏನೋ ಒಂದು ಎರಡು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿದ್ದೀವಿ, ಬಟ್ ನಮಗೆ ಇಲ್ಲಿ ರಿಜೆಕ್ಟ್ ಆಗಿದ್ದಾವೆ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಸಾಕಷ್ಟು ಕಮೆಂಟ್ ಬಂದಿದ್ವು. ಇದಕ್ಕೆ ಲೋನ್ ಫೇಲ್ ಆಗೋಕ್ಕೆ ಕಾರಣ ಏನು ಅಂತೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಅದೇ ಥರ ಇಲ್ಲಿ ಸಿಬಿಲ್ ಸ್ಕೋರ್ ಏನಾರು ಕಮ್ಮಿ ಇದ್ದರೆ ನಿಮಗೆ ಲೋನು ಕಮ್ಮಿ ಆಗುತ್ತೆ. ಈ ಸಿಬಿಲ್ ಸ್ಕೋರ್ ಯಾವ ಥರ ಹೆಚ್ಚಿಸಿಕೆ ಮಾಡೋದು, ಇದು ಯಾವ ಥರ ನಾವು ಅದು ಜಾಸ್ತಿ ಮಾಡ್ಕೋಬೇಕು ಅಂತ ನಿಮಗೆಲ್ಲ ಡೀಟೇಲ್ಸು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.